ಬಟ್ ನಂತರದ ಪರಿಣಾಮ ಮಾತ್ರ ಉಲ್ಟಾಗಿತ್ತು, ನೆಗೆಟಿವ್ ಎಫೆಕ್ಟ್ ಆಯ್ತು.
ಕರೆಕ್ಟ್. ನೋಡಿ, ಮೊದಲನೇದು ಅಥಾರಿಟೇರಿಯನ್ ರಿಜೀಮ್ ಇದ್ರೆ, ಟೊಟ್ಯಾಲಿಟೇರಿಯನ್ ರಿಜೀಮ್ ಇದ್ರೆ ಈ ತರ ಮಾಡ್ತಕ್ಕಂಥದ್ದು, ರಾತ್ರೋರಾತ್ ಬಂದ್ ಅಂತ ಮಾಡ್ತಕ್ಕಂಥದ್ದು. ಪ್ರಜಾಪ್ರಭುತ್ವ ಇದ್ರೆ ಈ ರೀತಿ ಆಗೋದಕ್ಕೆ ಸಾಧ್ಯ ಇಲ್ಲ. ಎರಡನೇದು, 1978ರಲ್ಲಿ ಏನು ಬ್ಯಾನ್ ಮಾಡಿದ್ರು ನೋಟು, ಅವಾಗ ಆ ನೋಟ್ ಇದ್ದಿದ್ದು 2%,
ಹ್ಮ್ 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 ಹ್ಮ್
ಈ ನೋಟ್ ಇರೋದು 76%.
ಬಂದೆ ಸರ್, ಬಂದೆ. ಚಾಂದ್ ಪಾಷಾ ಅವರು ಕಾಲ್ ಮಾಡಿದ್ದಾರೆ. ಚಾಂದ್ ಪಾಷಾ ಅವರೇ ನಮಸ್ತೆ.
ಸರ್ ನಮಸ್ತೆ.
ಹೇಳಿ ಹೇಳಿ
ಸರ್, ನಿಮ್ ಕಾರ್ಯಕ್ರಮ ನೋಡ್ತಾ ಇದ್ದೀನಿ.
ಹೇಳಿ ಸರ್.
ನನ್ನ ಪ್ರಶ್ನೆ ರೈತರಿಗೆ ಸಂಬಂಧಪಟ್ಟಂಗೆ.
ಹಾ ಹೇಳಿ ಸರ್.
ಈಗ ಇವರು ಈ ರೈತರಿಗೋಸ್ಕರ ಇವ್ರು ಏನ್ ಮಾಡ್ತಿದಾರೆ ಅರ್ಥ ಆಗ್ತಿಲ್ಲ.
ಹ್ಮ್ ಹ್ಮ್
ಒಬ್ಬ ರೈತ ವರ್ಷ ಎಲ್ಲ ಬೆಳೆ ಬೆಳೆದು ಆತ ಮಾರಾಟ ಮಾಡ್ಬೇಕಾದ್ರೆ ಆತ ಹಣನ ಅವನಿಗೆ ಇವ್ರು ವೈಟ್ ಅಲ್ಲಿ ತಗೋಬೇಕಾ ಬ್ಲಾಕ್ ಅಲ್ಲಿ ತಗೋಬೇಕಾ ಅಂತೇಳಿ ಮೋದಿ ಅವರು ಸ್ವಲ್ಪ ಹೇಳಿದ್ರೆ ಬಹಳ ಒಳ್ಳೇದು.
ಹ್ಮ್ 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 ಹ್ಮ್
ಯಾಕಂದ್ರೆ ಇವ್ರು ಏನೊಂದು ಲಿಮಿಟೇಷನ್ ಮಾಡಿದ್ದಾರೆ, ಹಳ್ಳಿಗಳಲ್ಲಿ ಗೊಬ್ಬರ ತಗೋಬೇಕಾದ್ರೆ ಆ ತಿಪ್ಪೆಗುಂಡಿ ಅಂತ ಇರುತ್ತೆ, ಆ ತಿಪ್ಪೆಗುಂಡಿಗಳಿಂದ ಪರ್ಚೇಸ್ ಮಾಡ್ಬೇಕು.
ಹ್ಮ್ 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 ಹ್ಮ್
ಅವ್ರಿಗೆ ಚೆಕ್ ಕೊಡೋದಾ DD ಕೊಡೋದಾ ಅಂತ ದೊಡ್ಡ ಪ್ರಶ್ನೆ.
ಹ್ಮ್ ಹ್ಮ್
ಕೂಲಿಯವರು ಬರ್ತಾರೆ, ಬೆಳೆ ಬೆಳೆಯುವಂತ ಟೈಮಲ್ಲಿ ಬರೊಂದು ವಾರ ಕೂಲಿಯವರು ದಿನ ಹೆಂಗಸರು ಗಂಡಸರೆಲ್ಲ ಬರ್ತಾರೆ, ಅವರೆಲ್ಲರೂ ಒಂದೊಂದು ಚೆಕ್ ಕೊಟ್ಬಿಡೋದ?
ಹ್ಮ್ ಹೌದು ಹೌದು. ನೋಡಿ ಎಂತ
ಸತ್ಯ,
ಆಮೇಲೆ ಮತ್ತೊಂದು ನೋಡಿದೆ ನಾನು, ಕಾಂಗ್ರೆಸ್ನವರು ತುರ್ತು ಪರಿಸ್ಥಿತಿ ಹೇರಿದ್ರು ಅಂತ ಹೇಳದಂತೆ ಈ ಜನ ಇವತ್ತು ಬಡವರ ಮೇಲೆ ತುರ್ತು ಪರಿಸ್ಥಿತಿ ಎಲ್ಲ ಇದಕ್ಕೆ ಹೇಳಕ್ಕೆ ಆಗಲ್ಲ ಅಂತ ಕೆಟ್ಟು ವರ್ಷ.
ಹ್ಮ್
ಇವರಿಗೆ ಮುಂದಿನ ಚುನಾವಣೆಯಲ್ಲಿ ಎಂತ ಬುದ್ಧಿ ಕಲಿಸ್ತಾರ ಅಂತ ಹೇಳಿದ್ರೆ ಅವರ ಏನೋ ವಿಶಾಲವಾದ ಎದೆ ಎಷ್ಟೋ ಇಂಚ್ ಇದೆಯಲ್ಲ ಅದಂಗೆ ಕುಗ್ಗೋಗ್ಬಿಡ್ಬೇಕು, ಆ ತರ ಬುದ್ಧಿ ಕಲಿಸ್ತಾರ. ಅಷ್ಟು ಶಾಪ ಇವರಿಗೆ, ಬಡ್ಡಿ ಮಕ್ಕಳಿಗೆ. ಆ ಹೆಂಗಸರು ಮಕ್ಕಳು ಆ ಮರಿಗಳು ಎತ್ಕೊಂಡು ಹಾಲು ತಗೊಳಕ್ಕಾಗಲ್ಲ, ಹಾಲು ತಗೊಳಕ್ಕಾಗ್ದಿರುವಂತ ಪರಿಸ್ಥಿತಿ, ತಾಯಿ ಹಾಲು ಕುಡ್ಸೋಕಾಗ್ದಿರೋ ಅಲ್ಲಿ ಬಂದು ಮಕ್ಕಳದ ಎಲ್ಲ ಪಬ್ಲಿಕ್ ಮುಂದೆ ಹಾಲು ಕುಡ್ಸಕ್ಕಾಗಲ್ಲ, ಅಲ್ಲಿ ಏನೊಂದು ವ್ಯವಸ್ಥೆನೂ ಇಲ್ಲ. ಇವ್ರ ಮನೆಗಳಲ್ಲಿ ಮಾತ್ರ ಇವರು ಬಹಳ ರಾಜಾರೋಷವಾಗಿ ಆರಾಮಾಗಿ ಕೂತ್ಕೊಂಡು ನೋಡಿ ಅದ್ಯಾವ್ದೋ ಕರ್ಮ ನಾಚಿಕೆ ಆಗ್ಬೇಕು. ಆ ಬಿಜೆಪಿ ಯಾರೋ ಒಬ್ರು ಲೀಡರ್ ಮಗಳಂತೆ 2,000-2,000 ರೂಪಾಯಿ ಬಂಡಲ್ಗಳು ಎತ್ಕೊಂಡು ಈ ಶೋ ಕೊಡ್ತಾ ಇದ್ದಾರೆ, ಆ ತರ ಶೋ ತೋರಿಸ್ತಾ ಇದಾರೆ. ಇವ್ರಿಗೇನಾದ್ರೂ ಮಾನ ಮರ್ಯಾದೆ ಇದೆಯಾ ಇವರಿಗೆ?
ಅದೇ ಓಕೆ. ಚಾಂದ್ ಪಾಷಾ ಅವರೇ, ನೀವು ಹೇಳಿದ್ದು ಸೂಕ್ತವಾಗಿದೆ, ಅದರೊಳಗೆ ಅನುಮಾನವೇ ಇಲ್ಲ.
ನನಗೆ ರೈತರು ಹೇಗೆ ಅಂತ ನೀವು ಸ್ವಲ್ಪ ದಯವಿಟ್ಟು ನಮ್ಮ ಕುತ್ಕೊಂಡಿರುವಂತ ನಮ್ಮ ಅಲ್ಲಿ ತಿಳಿದಂತವರು ಬುದ್ಧಿವಂತರು ಸ್ವಲ್ಪ ಹೇಳ್ಬೇಕು.
ಖಂಡಿತ ಖಂಡಿತ ಪಾಷಾ ಅವರು, ನೀವು ಕೇಳ್ಕೊಳ್ಳಿ. ಈಗ ಆಗ್ಲೇನೆ ಒಬ್ರು ರಾಯಚೂರಿಂದ ಕಾಲ್ ಮಾಡಿದ್ರು, ವೀರೇಶ್ ಅಂತವರು, ಅವರು ಇದೇ ಪ್ರಶ್ನೆ ಕೇಳಿದ್ರು, ನಾವೇನ್ ಮಾಡ್ಬೇಕು ಈಗ ಕೂಲಿಕಾರರಿಗೆ ಚೆಕ್ ಕೊಡ್ಬೇಕಾ? ದಿವಸಕ್ಕೆ ಅವ್ರಿಗೆ ಎಷ್ಟೋ ಕೂಲಿ ಫಿಕ್ಸ್ ಆಗಿರ್ತದೆ, ಆಯಾ ದಿವಸಕ್ಕೆ ಕೊಡ್ಬೇಕು, ಅವ್ರಿಗೆ ಚೆಕ್ ಕೊಡ್ಬೇಕಾ, ಹೆಂಗ್ ಕೊಡ್ಬೇಕು?
ಬಹಳ ಕಷ್ಟ ಇದೆ, ಸಾಧ್ಯವೇ ಇಲ್ಲ.
ಇದ್ರಲ್ಲಿ ಏನಿದೆ ಅಧ್ವಾನ ಅಲ್ವಾ?
ನೋಡಿ, ಇದು Over night Paytm ಮಾಡಿ, ನೀವು ಇದು ಮೊಬೈಲ್ ಮೂಲಕ ಟ್ರಾನ್ಸ್ಫರ್ ಮಾಡಿ, ಆರೆಲ್ಲ ಒಳ್ಳೇದು, ನಿಧಾನವಾಗಿ ಆಗ್ತದೆ ಅದು.
Is it possible?
ಆಮೇಲೆ ಇವತ್ತಿಗೂ ನಿಮಗೆ ಕರೆನ್ಸಿ ಟು GDP ಅಮೆರಿಕದಲ್ಲಿ 20% ಇದೆ, ಜಪಾನ್ ಅಲ್ಲಿ 20% ಇದೆ, OECD countries ಅಲ್ಲಿ ಸ್ವಲ್ಪ ಕಮ್ಮಿ ಇದೆ. ಹಾಗಾದ್ರೆ ಜಪಾನ್ ಅಲ್ಲಿ ಯಾಕೆ 20% ಇರಬೇಕು?
ಈಗ ನಾವು ಕ್ಯಾಶ್ಲೆಸ್ ಕ್ಯಾಶ್ಲೆಸ್ ಅಂತ ಏನ್ ಮಾತಾಡ್ತಿದೀವಿ ನಾವು? ಕೂಲಿ ಕಾರ್ಮಿಕರಿಗೆ ಕೊಡಕ್ಕಾಗುತ್ತಾ? ರೈತರು ಆಮೇಲೆ ನೋಡಿ, ಎಲ್ಲಾ ಮಂಡಿಗಳಲ್ಲೂ ಎಲ್ಲಾ ಈಗ ಲಸಲ್ಗಾಂವ್ ಈರುಳ್ಳಿ ವ್ಯಾಪಾರ ಇರ್ಬೋದು, ಹೈದರಾಬಾದ್ ಇರ್ಬೋದು, ಬೆಂಗಳೂರು, ಅಜಾದ್ಪುರ್ ಮಂಡಿ ಡೆಲ್ಲಿಯಲ್ಲಿ ವ್ಯಾಪಾರ ಇಲ್ಲ, ಕ್ಯಾಶ್ ಇಲ್ಲ.
ಹೌದು, ಮಂಡಿ, ಎಸ್,
ಕ್ಯಾಶ್ ಅಲ್ಲಿ ರನ್ ಆಗ್ತಾ ಇತ್ತು ಮಾರುಕಟ್ಟೆ. ಅದನ್ನು ಟ್ರಾನ್ಸ್ಫರ್ ಮಾಡೋಕೆ ಟೈಮ್ ಬೇಕು.
ಕರೆಕ್ಟ್
ಓವರ್ ನೈಟ್ 85% ಇರ್ತಕ್ಕಂಥ ಕ್ಯಾಶಿಗೆ ಇದು ಸ್ಟ್ರೈಕ್ ಮಾಡೋದಿದೆಯಲ್ಲ, ಇದು ಸರಿಯಲ್ಲ. ಇದು ಬಹಳ ಅನಾಹುತಗಳಾಗಿದೆ. ಈಗ ಅವ್ರಿಗೆ ಯೋಚನೆ ಇದ್ರೆ ಹಿಂದೆ ಒಂದು 2-3 ಲ್ಯಾಂಡ್ ರಿಫಾರ್ಮು, ಲ್ಯಾಂಡ್ ಆಕ್ಟ್ ಅಲ್ಲೆಲ್ಲ ಹಿಂದೋಗಿದ್ರು.
ಕರೆಕ್ಟ್, ಹೌದು,
ಪಬ್ಲಿಕ್ ಪ್ರೆಷರ್ ಬಂದಾಗ ಹಿಂದಕ್ಕೆ ಹೋದ್ರು. PF ವಿಚಾರದಲ್ಲಿ ಹಿಂದಕ್ಕೆ ಹೋದ್ರು. ಸ್ಟ್ರೈಕ್ ಆದಾಗ ಒಂದೇ ಸ್ಟ್ರೈಕ್ ಬೆಂಗಳೂರಿಂದ ಹಿಂದಕ್ಕೆ ಹೋದ್ರು.
ಒಂದೇ ಸ್ಟ್ರೈಕ್ ಆಯ್ತು.
ಸರ್ಕಾರ ಯೋಚನೆ ಮಾಡಬೇಕು, ಅಹಂಕಾರದಿಂದ ಮೆರಿಬೇಡಿ.
Correct correct
ನಿಮಗೆ ಬುದ್ಧಿ ಇದ್ರೆ ನೀವು ಇದು ತಪ್ಪು ಮಾಡಿದೀವಿ, ನಾವು ಇದನ್ನ ಬೇರೆ ರೀತಿ ನೋಡ್ತೀವಿ. ಮತ್ತೆ ತಪ್ಪು ಹಣ, ಕಪ್ಪು ಹಣ ಎಲ್ಲಿದೆ ಅಂತ ಎಲ್ರಿಗೂ ಗೊತ್ತು, ಹಿಡೀರಿ, ಇಡೀ ದೇಶ ನಿಮ್ ಜೊತೆ ಇದೆ.
ಕರೆಕ್ಟ್ ಕರೆಕ್ಟ್.
ಕಪ್ಪು ಹಣ ಮೊದಲನೇದಾಗಿ 60% MPಗಳಾಗ್ತಾ ಇರೋರು ಕರೋಡ್ಪತಿಗಳು.
ಹ್ಮ್ ಹ್ಮ್
ನಮ್ಮ ಕರೋಡ್ಪತಿ ಸಾಮ್ರಾಜ್ಯ ನಮ್ದು. ಸೊ ಅದನ್ನ ಇದ್ ಮಾಡಿ, ಯಾರು ಹೇಗೆ ಮಾಡ್ಬೇಕು ಅಂತ ಎಲೆಕ್ಷನ್ ಫಂಡಿಂಗ್ ಹೇಗೆ ಯೋಚನೆ ಮಾಡಿ, ಪಾರ್ಟಿ ಫಂಡಿಂಗ್ ಬಗ್ಗೆ ಯೋಚನೆ ಮಾಡಿ, ನೀವು ಕಳ್ಳ ದುಡ್ಡು ಎಲ್ಲಿ ಸೋರ್ಸ್ ಇದೆ ಅದನ್ನು ನೀವು ಬಂದ್ ಮಾಡಿ. ಅದು ಬಿಟ್ಟು ರೈತರು, ಕೂಲಿ ಕಾರ್ಮಿಕರು ಈ ವ್ಯವಹಾರ ಇವತ್ತು ಯಾವ ಸಂತೆಗೆ ಹೋಗಿ ಸರ್ ಯಾವ ಚೆಕ್ ಕೊಡ್ತಾರೆ? ಸಂತೆಗಳು ನಮ್ಮ ದೇಶದಲ್ಲಿ ಸಂತೆಗಳು,
ಖಂಡಿತ ಸಂತೆ ಬಹುದೊಡ್ಡ.
ಸಂತೆಯಲ್ಲಿ ಯಾವ ನೀವು ಕಾರ್ಡ್ ಇಟ್ಕೊಂಡು ಹೋದ್ರೆ ಸ್ವೈಪ್ ಮಾಡ್ತಾರೆ.
ಎಸ್, ಖಂಡಿತ. ಮತ್ತೆ ಬಂದೆ ಸರ್.
ಹಾ,
ಶ್ರೀದೇವಿ ಅನ್ನೋರು ಕಾಲ್ ಮಾಡಿದ್ದಾರೆ. ನಮಸ್ತೆ ಮೇಡಮ್.
ನಮಸ್ಕಾರ ಸರ್.
ಹಾ, ಹೇಳಿ ಮೇಡಮ್.
ಸರ್, ನಾವು ಬ್ಯಾಂಗ್ಳೂರಿಂದ ಕಾಲ್ ಮಾಡಿದ್ದೀವಿ.
ಖಂಡಿತ ಹೇಳಿ.
ಸರ್, ಈಗ ನಾವು ಕೇಳೋ ಪ್ರಶ್ನೆ ಏನಂದ್ರೆ,
ಕೇಳಿ.
ಮೋದಿ ಅವ್ರಿಗೆ ಬ್ಲ್ಯಾಕ್ ಮನಿ ಇದ್ ಮಾಡೋದಕ್ಕೆ ಬೇರೆ ಯಾವ ಮಾರ್ಗನೂ ಸಿಕ್ಕಿಲ್ವಾ?
ಎಸ್, ಅದೇ ನಮ್ಮ ಪ್ರಶ್ನೆನೂ ಅದೇನೆ ಮೇಡಮ್.
ಹೌದು ಸರ್, ಹೌದು, ಇದು ತುಂಬಾ ಅನ್ಯಾಯ. ಯಾಕಂದ್ರೆ ಬ್ಲ್ಯಾಕ್ ಮನಿ ಇಟ್ಟಿರೋರು ದುಡ್ಡು ಮುಖಾಂತರನೇ ಯಾರು ಇಟ್ಟಿರಲ್ಲ, ಹಂಗೆ ಇಟ್ಟಿರಲ್ಲ ಅವರು.
ಕರೆಕ್ಟ್.
ಜಮೀನ್ ತಗೊಳ್ತಾರೆ, ಮನೆಗಳು ಕಟ್ತಾರೆ, ಬಾಡಿಗೆಗಳು ಕೊಡ್ತಾರೆ ಅಲ್ವಾ, ಬಂಗಾರ ತಗೊಳ್ತಾರೆ, ಆ ತರ ಇಟ್ಟಿದಾರಲ್ವಾ.
ಬಂಗಾರ ತಗೋತಾರೆ.
ನಮ್ಮಂತ ಬಡವರು ನಾವ್ ಏನ್ ಮಾಡ್ಬೇಕು ಸರ್? ನಾವು ಅರ್ಧ ಲೀಟರ್ ಹಾಲ್ಗೂ ಕೂಡ ಕಷ್ಟ ಇದೆ ಸರ್.
ಖಂಡಿತ ಖಂಡಿತ ಮೇಡಮ್.
ಬಂಗಾರ ತಗೊಳ್ ಅದಂಗೆ ಮೋದಿ ಅವರು ಬ್ಲಾಕ್ ಮನಿನ ಮನೆಯಲ್ಲೇ ಇಟ್ಟಿರ್ತಾರಂತ ಇದ್ ಮಾಡಿದ್ರು ಸರ್.
ಅಂದಾಜು ಮಾಡಿದ್ರು ಅಂತ ವ್ಯಾಲಿಡ್ ಕ್ವಶನ್.
ಕರೆಕ್ಟ್
ಅದು ಬ್ಲ್ಯಾಕ್.
ನೋಡಿ, ನಾನು ನಮ್ಗೆ ಖುಷಿ ಆಗೋದು ಅಂದ್ರೆ ಒಂದು ಸಾಮಾನ್ಯ ಪ್ರಜೆ ಕೂಡ ಇದರ ಅರಿವು ಬಂದಿದೆಯಲ್ಲ, ಪ್ರಜೆ ಬಂದಿದ್ದು ಬಹಳ ಮುಖ್ಯ.
ಪ್ರಜ್ಞೆ ಇದೆ. ಹಾ, ಹೌದು,
ಹೌದು
ಈಗ ಯಾರು ಕೂಡ ಕಳ್ಮನೆ ಇಟ್ಕೊಂಡವರು ಯಾರು ಮನೇಲಿ ಮೂಟೆಗಡೆ ಇಟ್ಕೊಂಡಿಲ್ಲ, ಎಲ್ಲ ಲ್ಯಾಂಡ್ ಮೇಲೆ ಹಾಕಿರ್ತಾರೆ, ಬಂಗಾರದ ಮೇಲೆ ಹಾಕಿರ್ತಾರೆ, ಬಿಲ್ಡಿಂಗ್ಗಳ ಮೇಲೆ ಹಾಕಿರ್ತಾರೆ.
ಬಿಗ್ ಮನಿ ಇಡಲ್ಲ, ಇಲ್ಲ. ಮತ್ತೆ
ಹೌದೌದು,
ಈ ಕಲ್ಪನೆ ಮೋದಿಯವ್ರಿಗೆ ಇರ್ಲಿಲ್ವಾ?
ಮತ್ತೆ
ಅದೇ ಫಸ್ಟ್ ಆರ್ಥಿಕತೆ ಹೇಗಿದೆ ಅಂತ ಅರ್ಥ ಮಾಡ್ಕೋಬೇಕಾಗಿತ್ತು. ಮತ್ತೆ ಬ್ಲ್ಯಾಕ್ ಮನಿ ಯಾವ ರೀತಿ.
ಅಲ್ಲ, ನನಗೆ ಅರ್ಥ ಮಾಡ್ಕೋಬೇಕಿತ್ತು ಅನ್ನೋದಿದೆಯಲ್ಲ, ಅದೇ ಮೂರ್ಖ ಪ್ರಶ್ನೆ ಆಗ್ತದೆ ಸರ್.
ಹೌದು ಹೌದು, ಅದೇ ಇದು ಏಸ್ಟಿ ಡಿಸಿಷನ್ ಆಗಿದೆ.
ಅವ್ರಿಗೆ ಅಷ್ಟು ಗೊತ್ತಿರೋದಿಲ್ವಾ ಅನ್ನೋದು ಪ್ರಶ್ನೆ.
ಏಸ್ಟಿ ಡಿಸಿಷನ್ ಇಂದ ಏನಾಗಿದೆ, ಜನಸಾಮಾನ್ಯರು
ಅಲ್ಲ, ಹಂಗಾಗೇನೆ ಇಂಥ ಒಂದು ಡಿಸಿಷನ್ ಬಗ್ಗೆ ನಮ್ಗೆ ಅನುಮಾನ ಬರುತ್ತೆ.
ಹೌದು.
ಈಗ ನಮ್ಗೆ ಅನುಮಾನ ಬರೋದಲ್ಲಿ ಆಯ್ತಪ್ಪ, ಯಾರ್ಯಾರು ಟ್ಯಾಕ್ಸ್ ಇಂದ ಬಚಾವ್ ಟ್ರೈ ಮಾಡ್ತಾರೋ, ಈ ರೀತಿ ಕಳ್ಳಮನಿಗಳನ್ನ ಬೇರೆ ಬೇರೆ ಕಡೆ ಇನ್ವೆಸ್ಟ್ ಮಾಡಿರ್ತಾರೋ, ಇದೆಲ್ಲ ಕೂಡ ಬಹಳ ಪ್ಲಾನ್ಡ್ ಆಗಿ ಮಾಡಿದ್ರೆ ಮಾಡ್ಬೋದಿತ್ತು.
ಹೌದು ಹೌದು
ಈಗ ಆಗಿದ್ರೆ 5-10 ಸಾವಿರ ಇಟ್ಕೊಂಡವರು, 1 ಲಕ್ಷ ಜಮೀನ್ ಮಾರಿ ಇಟ್ಕೊಂಡವರು, ಅಥವಾ 5 ಲಕ್ಷ ಮನೆ ಕಟ್ಟೋದಕ್ಕೆ ಅಂತ ಈ ಉದ್ದೇಶಕ್ಕೆ ಇಟ್ಕೊಂಡವರು, ಇದು ಕಳ್ಮನಿ ಏನು?
ಮದುವೆಗೆ ಏನೋ ಮನೆಯಲ್ಲಿ ಸಂಸಾರದ ಸಮಸ್ಯೆಗಳು, ಎಜುಕೇಶನ್ ಏನಕ್ಕೋ ಕಟ್ಟಿಟ್ಟಿರ್ತಾರೆ. ನೋಡಿ, ಈ ದೇಶದಲ್ಲಿ 31% ಸೇವಿಂಗ್ ಮಾಡ್ತಿರೋರು ಬಡವರು, ಮಹಿಳೆಯರು, ರೈತರು,
ಹೌದು, ಕರೆಕ್ಟ್. ಹೌದು
ಅಲ್ಲಿ ನೀವು ಅಲ್ಲ ತಾವೇ ತಮಗೆ ನೆನಪಿರ್ಬೋದು, ವಿಶ್ವದಲ್ಲೇ ಆರ್ಥಿಕತೆ ಕುಸಿದಾಗ
ಬೀದಿ ವ್ಯಾಪಾರಿಗಳು.
ಹೌದು ಹೌದು,
ಅಲ್ವಾ, ನಮ್ಮ ಭಾರತ ಹೇಗ್ ಪಾರಾಯ್ತು?
ಕರೆಕ್ಟ್ ಕರೆಕ್ಟ್. ಇದೇ ಕಾರಣ ನಮ್ಮ ಸೇವಿಂಗು, ನಮ್ಮ ಬಡವರು, ನಮ್ಮ ಸಣ್ಣ ಹಿಡುವಳಿದಾರರು, ಇವರು ಇಟ್ಟಿರ್ತಕ್ಕಂಥ ದುಡ್ಡು,
ಹೌದು,
ಅದು ನಮ್ಮ ಸಾಂಪ್ರದಾಯಿಕ ಆರ್ಥಿಕ ನೀತಿ.
ಸಾಂಪ್ರದಾಯಿಕ ಆರ್ಥಿಕ ನೀತಿ.
Yes sir, okay.
ಹೌದು
ಇಮ್ರಾನ್ ರಾಯಚೂರಿಂದ ಕಾಲ್ ಮಾಡಿದ್ದಾರೆ. ಇಮ್ರಾನ್ ಅವರೇ ನಮಸ್ತೆ, ಹೇಳಿ.
ಸರ್ ನಮಸ್ಕಾರ ಸರ್.
ಹೇಳಿ.
ಸರ್ ಈಗ ನಾನು ಹೇಳಿದೆ ಅಂದ್ರೆ ಈಗ ಸದ್ಯ ಎಲ್ಲಾರ್ದು ಈಗೇನಿದೆ ಅಲ್ಲ, ರೈತರದ್ದು ಬೆಳೆಸಿರೋದು ಬೆಳೆ ಬಂದಂತ ಟೈಮ್ ಸರ್ ಇವಾಗ.
ಹೌದು.
ಕರೆಕ್ಟ್, ಅದನ್ನೇ ಪ್ರಾಬ್ಲಮ್.
ಅಂದ್ರೆ ಎಲ್ಲ ಈಗ ಹತ್ತಿ ಬಂತು, ತೊಗರಿ ಬಂತು, ಇವಾಗ ಈಗ ಸ್ಟೇಜ್ ಯಾವ್ದಂದ್ರೆ ಈಗ ಬೆಳೆ ತಗೊಂಡೋಗಿ ಮಾರ್ಕೆಟ್ ಅಲ್ಲಿ ಇಡ್ಬೇಕು ಸರ್ ಈಗ ಅಂತ ಟೈಮ್ ಇದು, ಕರೆಕ್ಟಾ?
ಹೌದೌದು ಹೌದು.
ಸೊ ಇವಾಗ ಮಾರ್ಕೆಟ್ ಅಲ್ಲಿ ಈಗ ಎಲ್ಲಾರ್ದು ಪಾಪ ಅವರು ವ್ಯಾಪಾರಸ್ಥರು ಏನ್ ಮಾಡಿದ್ರಲ್ಲ, ಬ್ಯಾಂಕ್ ಅಲ್ಲಿ ದುಡ್ಡು ಹಾಕಿದ್ರು, ಕರೆಕ್ಟಾ? ಅವರು ತಗೋಬೇಕು, ಅವ್ರ ಹತ್ರ ದುಡ್ಡಿಲ್ಲ ಪರ್ಚೇಸ್ ಮಾಡ್ಬೇಕಂದ್ರೆ. ಈಗ ಡೀಲರ್ಸ್ ಏನಿರ್ತಾರೆ ಸೆಂಟ್ರಲ್ಲಿ, ಮಧ್ಯವರ್ತಿಗಳು ವ್ಯಾಪಾರಸ್ಥರು ಏನಿರ್ತಾರಲ್ಲ, ಅವ್ರ ಹತ್ರನೇ ದುಡ್ಡಿಲ್ಲ ಈಗ ತಗೊಳ್ಳೋದು, ಅವ್ರ ಹತ್ರ ದುಡ್ಡೇ ಇಲ್ಲವಲ್ಲ.
ಹೌದು. ಹ್ಮ್ ಹ್ಮ್
ಸೊ ಈಗ ಎಲ್ಲ ರೇಟ್ಗಳು ಆಲ್ಮೋಸ್ಟ್ ಬಿದ್ದೋಗ್ಬಿಟ್ಟಿದಾವೆ ಸರ್, ಎಲ್ಲ ರೇಟ್ ಬಿದ್ದೋಗ್ಬಿಟ್ಟಿದಾವೆ. ಈಗ ಮನೇಲಿ ಇಟ್ಕೊಂಡ್ ಕುಂತ್ರೆ ಬಡ್ಡಿ ಜಾಸ್ತಿ ಆಗುತ್ತೆ ಎಲ್ಲ, ಸಾಲ ತೀರಿಸ್ಬೇಕಲ್ವಾ, ಬಡ್ಡಿ ದುಡ್ಡು ತಂದಿರ್ತಾರೆ.
ವೆರಿ ಇಲ್ಲ, ಬಹಳ ವ್ಯಾಲಿಡ್ ಕ್ವಶನ್.
ಹೌದು.
ಯಾಕೆಂದ್ರೆ ಆಗ ವೀರೇಶ್ ಅವರು ಹೇಳಿದ್ರು ಮತ್ತೊಂದು, ಇವರು ಹೇಳ್ತಿರೋದೇನು ಅಂದ್ರೆ, ನಾನು ಬೆಳೆ ಬೆಳೆಯೋದಕ್ಕೆ ಸಾಲ ಸೋಲ ಮಾಡಿರ್ತೀನಿ, ಹಣ ಇಟ್ಟಿರ್ತೀನಿ ಬಂಗಾರನ, ಅದಕ್ಕೆ ಬಡ್ಡಿನೂ ಕಟ್ಟಬೇಕಾಗ್ತದೆ.
ಹೌದು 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 ಹೌದು
ಈಗ ನನಗ್ ಬೆಳೆ ಕೈಗೆ ಬರ್ತಾ ಇದೆ, ನನಗೆ ಇಮಿಡಿಯೇಟ್ ಆಗಿ ದುಡ್ಡು ಬೇಕು, ಆ ದುಡ್ಡು ಬಂದ ತಕ್ಷಣ ನಾನು ಸಾಲ ತೀರಿಸ್ತೀನಿ, ನಾನು ಮುಕ್ತ ಆಗ್ತೀನಿ.
ಹೌದು ಹೌದು ಹೌದು
ಈಗ ಎಲ್ಲ ಇದ್ದು ಬೆಳೆ ಇದ್ದು ಕೂಡ ಆತನಿಗೆ ಸಾಲದ ಸುಳಿಯಿಂದ ಹೊರಗೆ ಬರಕ್ಕಾಗಲ್ಲ.
ಹೌದು
ಮೊದ್ಲೇನೆ ಸಾಲ ತೀರ್ಸಕ್ಕಾಗದೆ ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಪರಿಸ್ಥಿತಿ ಇರೋ ಸಂದರ್ಭದಲ್ಲಿ ಈಗ ಬೆಳೆ ಕೈಯಲ್ಲಿದೆ, ಅಗೇನ್ ಸಾಲದ ಮೊತ್ತ, ಬಡ್ಡಿಯ ಮೊತ್ತ ಬೆಳೀತಾ ಹೋಗುತ್ತೆ.
ಹೌದು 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 ಹೌದು.
ಏನ್ ಮಾಡ್ಬೇಕು ಸರ್? ಇಷ್ಟೊಂದು ಸಾಮಾನ್ಯ ಪರಿಜ್ಞಾನ ಬೇಡವೇನು?
ಸರ್ಕಾರಕ್ಕೆ ಏನಾದ್ರೂ ಬುದ್ಧಿ ಇದ್ರೆ ಇವತ್ತೇ ಚೇಂಜ್ ಮಾಡಬೇಕು. ನಾಳೆಯಿಂದ ರೈತರದ್ದು, ಕೃಷಿಕರಿಗೆ ಏನಿದ್ದಾರೆ, APMC ಏನಿದ್ದಾರೆ, ಬ್ರೋಕರ್ಸ್ ಏನಿದ್ದಾರೆ, ವರ್ಕರ್ಸ್ ಏನಿದ್ದಾರೆ, ಕ್ಯಾಶ್ ಅಕೌಂಟ್ ಇದ್ರೆ ಕ್ಯಾಶ್ ಎಷ್ಟು ಬೇಕಾದ್ರೂ ಡ್ರಾ ಮಾಡಿ ಅಂತ ಇರ್ಬೇಕು. ಕೇಳಿ ಸರ್, ನಾಳೆ ನೋಟಿಸ್ ಕೊಡಿಸಿ, 2.5 ಲಕ್ಷನ 10 ಲಕ್ಷನ ಡ್ರಾ ಮಾಡ್ಲಿ.
ಕರೆಕ್ಟ್. ಹ್ಮ್
ಡ್ರಾ ಮಾಡಿದ್ದು ವೈಟ್ ಆಗಿರ್ತದಲ್ಲ, ಅಲ್ಲಿ ಬ್ಯಾಂಕಿಗೆ ಲೆಕ್ಕ ಸಿಕ್ಕಿರುತ್ತಲ್ಲ, ಲೆಕ್ಕಪತ್ರ ಇದ್ರೆ ನಾಳೆ ಅವನ ಹಿಂದೆ ಬೀಳಿ.
ಹ್ಮ್ ಬೇಡಿ, ಕರೆಕ್ಟ್, ಎಕ್ಸಾಕ್ಟ್ಲಿ
ಯಾರೋ 1 ಕೋಟಿ ಹಾಕದ ಕೇಳಿ, ಅವನಿಗೆ ಕೇಳಿ ಯಾಕೆ ತಗೊಂಡೆ ಅಂತ ಕೇಳಿ, ವ್ಯವಹಾರ ನಿಲ್ಲಿಸಬೇಡಿ.
ಕರೆಕ್ಟ್. ಹ್ಮ್
ವ್ಯವಹಾರ ನಿಲ್ಲಿಸಬೇಡಿ.
ಅಲ್ಲ ನೋಡಿ, ಈಗ ಹೆಂಗಾಗ್ಬಿಡ್ತದೆ ಅಂತಂದ್ರೆ ರೈತರು ಬೆಳೆದಂತ ಬೆಳೆ ಮಾರ್ಕೆಟಿಗೆ ಬರಲ್ಲ. ಓಕೆ, ಈಗ ಇರೋದನ್ನ ವ್ಯಾಪಾರಸ್ಥರು ತಮ್ಮಲ್ಲೇ ಇಟ್ಕೊಂಡು ಒಂದ್ ರೀತಿ ಅನಿವಾರ್ಯವಾದಂತ ಒಂದು
ಹೌದು
ಇದು ಯಾವ ರೀತಿ?
ಏರಿಕೆಯನ್ನ ಮಾಡ್ತಾರೆ. ಅಲ್ಲಲ್ಲ, ಅಂದ್ರೆ ಇದು ಇಲ್ಲಿ ಏರಿಕೆ ಆಗತ್ತೆ, ಯಾಕಂದ್ರೆ ಇಲ್ಲಿ ಸ್ಟಾಕ್ ಇಲ್ಲ ಅಂತ ಹೇಳ್ತಾರೆ.
ಹೌದು, ನೀವು ಹೇಳೋದು ಕರೆಕ್ಟ್. ಏರಿಕೆ ಆಗುತ್ತೆ ಈಗ.
ಹೌದು,
ಹೌದು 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 ಹೌದು.
ಆದ್ರೆ ಸ್ಟಾಕ್ ಇರುತ್ತೆ, ಬಟ್ ಅದು ರಿಲೀಸ್ ಮಾಡಲ್ಲ. ರಿಲೀಸ್ ಮಾಡ್ತಾ ಹೋದಾಗಲೇ ಬೆಲೆ ಏರಿಕೆ ತನಿತಾನೆ ಆಗ್ತದೆ.
ಅದರಿಂದ ಇಮಿಡಿಯೇಟ್ ಆಗಿ ಮೆಜರ್ಸ್ ತಗೊಳ್ಳಿಲ್ಲ ಅಂತಂದ್ರೆ ಇದನ್ನೆಲ್ಲ ಸರಿ ಮಾಡ್ಲಿಕ್ಕೆ ಇನ್ ಮುಂದೆ ಯಾವ್ಯಾವ ಪರಿಣಾಮಗಳು ಬೀರ್ತದೆ ಅನ್ನೋದಕ್ಕೆ ಬಹಳ ಬಹಳ ಸಮಸ್ಯೆಗಳು ಇದಾಗ್ತಾ ಹೋಗುತ್ತೆ.
ಹೌದು, ಈಗ ಆಟೋಮೊಬೈಲ್ ಹೆಚ್ಚು ಕಮ್ಮಿ 95% ಡೆಡ್ ಆಗ್ಬಿಟ್ಟಿದೆ, ಪ್ರೊಡಕ್ಷನ್ ನಿಂತಿದೆ
ಹೌದು ಹೌದು.
ರಿಪೇರಿ ಮಾಡುವಂತ ಹಿಡಿದು ಗ್ಯಾರೇಜ್ ಇಂದ ಹಿಡಿದು ಕ್ಯಾಶ್ ಟ್ರಾನ್ಸಾಕ್ಷನ್ ನೋಡಿ. ಇವತ್ತು ಕೇರಳದಲ್ಲಿ ಮೂಟೆ ಹೊರೋರಿಗೆ ಹಸುವು ಅಂತ ಪೇಪರ್ ಬಂದಿದೆ, ಸಫರಿಂಗ್ ಫ್ರಮ್ ಹಂಗರ್ ಅಂತ.
ನೋಡಿ.
ಈಗ ಫುಡ್ ಬೇಕಲ್ಲ ಸರ್.
ಸಮಸ್ಯೆ.
ಆಮೇಲೆ ಹೆಚ್ಚಿನವರು ನಾವು ಹ್ಯಾಂಡ್ ಟು ಮೌತ್ ಬದುಕೋರು, ನಾವು ಏನು ಸ್ಟಾಕ್ ಇಟ್ಕೊಂಡಿಲ್ಲ ಸರ್ ಈ ದೇಶ.
ಹೌದು.
ಕರೆಕ್ಟ್.
ನೀವೇ ಸರ್ಕಾರವೇ ಸಾಲ ಮಾಡಿದ್ದೀರಾ, ವರ್ಲ್ಡ್ ಬ್ಯಾಂಕು IMF ಇಂದ ತಂದು ಹಾಕಿದ್ದೀರಾ ನಮ್ಮ ತಲೆ ಮೇಲೆ.
ನಾವು ನಮ್ಮಂತವ್ರ ಕತೆ ಏನಾಗಬೇಕು?
ನಮ್ಮಂತವ್ರ ಕತೆ ಏನಾಗಬೇಕು?
ಕರೆಕ್ಟ್
ಅದಕ್ಕೆ GH Patel ಹೇಳ್ತಿರ್ತು, ಎಲ್ಲರನ್ನೂ ಬಡ್ಡಿ ಮಕ್ಕಳು ಮಾಡಿದೀರಾ ನೀವು ಅಂತ.
ಕರೆಕ್ಟ್ ಕರೆಕ್ಟ್. ಒಂದು ಬ್ರೇಕ್ ತಗೊಬರ್ತೀನಿ. ವೀಕ್ಷಕರೇ, ನೀವು ಕರೆ ಮಾಡಿ ನೋಡಿ, ಎಷ್ಟೋ ಪ್ರಶ್ನೆಗಳಿಗೆ ಉತ್ತರವೇ ಸಿಗದ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಕೆಲವುದಕ್ಕೆ ಉತ್ತರ ಕೊಡ್ಬೋದು, ಕೆಲವಕ್ಕೆ ಉತ್ತರವೇ ಕೊಡಕ್ಕಾಗೋದಿಲ್ಲ. ಆ ಪರಿಸ್ಥಿತಿಯಲ್ಲಿ ಅದು ಭಯಂಕರ ಪರಿಸ್ಥಿತಿ ಅದು. ನೀವು ಕೂಡ ಕಾಲ್ ಮಾಡಿ ನಿಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ಪಡ್ಕೊಳ್ಳಿ. ಅದಕ್ಕೆ ಮುಂಚೆ ಸ್ಮಾಲ್ ಬ್ರೇಕ್.
ಒಂದ್ ನಿಮಿಷ ಬನ್ನಿ ಇಲ್ಲಿ.
ವಾವ್, ಏನ್ ನಿಸರ್ಗಲಯ ರೂಟ್ ಹೇರ್ ಆಯಿಲಪ್ಪ. ಹೇರ್ ಫಾಲ್ ಕಂಟ್ರೋಲ್ ಜೊತೆ tension control.
Nisargalaya root hair oil and shampoo.
Attica gold company, ISO ಹೊಂದಿರುವ ಕಂಪನಿ. ಅಡವಿಟ್ಟ ಅಥವಾ ಹರಾಜುಗೊಳ್ಳುತ್ತಿರುವ ನಿಮ್ಮ ಚಿನ್ನವನ್ನು ಬಿಡಿಸಲು ಹಣ ನೀಡುವ ಕಂಪನಿ. ಚಿನ್ನವನ್ನು ಕೊಳ್ಳುವ ವ್ಯವಹಾರದಲ್ಲಿ ಯಶಸ್ವಿಯಾಗಿ 2 ವರ್ಷ ಪೂರೈಸಿರುವ ಅಟ್ಟಿಕಾ ಗೋಲ್ಡ್ ಕಂಪನಿ. ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಒಂದೇ ದೂರವಾಣಿ ಸಂಖ್ಯೆ 8880300300.
ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು
ಸರ್ಫಾ ಕೋಟ್ಸ್, ಬದುಕಿನ ಬಣ್ಣ.
ದೆವ್ವ, ಪಿಶಾಚಿ, ಭೂತ ಭೂಮಿ ಮೇಲೆ ಇರೋದು ನಿಜವೇ. ಇವೆಲ್ಲ ಮಾನವರೇ ಸೃಷ್ಟಿಸಿರುವ ಕಾಲ್ಪನಿಕ ಆಖ್ಯಾನವೇ. ಸಮುದ್ರದ ಮಧ್ಯದಲ್ಲಿ ಭೂತ ಹಡಗಿನ ಗೌಪ್ಯ ವಿಹಾರ. ಸಂಚಾರ.
ಅತಿಮಾನುಷ ಶಕ್ತಿಯನ್ನು ಹೊತ್ತು ನಿಂತಿದೆ ಕಡಲ ಕಿನಾರೆ. ಇತಿಹಾಸ ಪುಟದಲ್ಲಿ ದಾಖಲಾಗಿರುವ ನೌಕೆಗಳ ಸಮಾಚಾರ. ನಾಗವಲ್ಲಿಯ ನೌಕೆ ವೀಕ್ಷಿಸಿ ಬ್ರಹ್ಮಾಂಡ ಇಂದು ರಾತ್ರಿ 10:30ಕ್ಕೆ.
ಈ ಕಾರ್ಯಕ್ರಮದ ಸಹಪ್ರಾಯೋಜಕರು
ಸರ್ಫಾ ಫುಡ್ಸ್, ಬದುಕಿನ ಬಣ್ಣ.
ಆರ್ಥಿಕ ತುರ್ತು ಪರಿಸ್ಥಿತಿ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಈಗ ರಾಮು ಅನ್ನೋರು ಬೆಂಗಳೂರಿಂದ ಕಾಲ್ ಮಾಡಿದ್ದಾರೆ. ನಮಸ್ತೆ ರಾಮು ಅವರೇ,
ನಮಸ್ಕಾರ ಸರ್.
ಹೇಳಿ ಸರ್.
ಸರ್, ನಿನ್ ಬರೀ 2,000 ರೂಪಾಯಿ ಇಟ್ಕೊಂಡು 15 ದಿವಸದಿಂದ ಕಷ್ಟ ಪಡ್ತಾ ಇದೀನಿ ರೂಲ್ಸ್ ಬಂದಾಗಿಂದ. ಏನ್ ಮಾಡ್ಬೇಕು ಹೇಳಿ ಸರ್? 2,000 ಇಟ್ಕೊಂಡು
2,000 ಖಾಲಿ ಮಾಡಕ್ಕೂ ಆಗ್ತಾ ಇಲ್ಲ, ಕೈಲಿ ದುಡ್ಡಿದೆ.
ಇಟ್ಕೊಳಕ್ ಹೋಗ್ತಾ ಇಲ್ಲ, ಒಬ್ಬರು ತಗೊಂತಾನೂ ಇಲ್ಲ. 2,000 ರೂಪಾಯಿ ಇದ್ರೆ ಸುಮ್ಮನೆ 2 ಸಲ ಸುಮ್ಮನೆ ಊಟ ಹಾಕ್ಬಿಟ್ರು ನನಗೆ ಹೋಟ್ಲಲ್ಲಿ.
ಮಾಡಿ ಎಂತ
ಏನ್ ಮಾಡ್ಬೇಕು ಹೇಳಿ?
ಏನ್ ಉತ್ತರ ಕೊಡ್ಬೇಕು ಸರ್ ಇದಕ್ಕೆ?
ಉತ್ತರ ಕೊಡೋದಕ್ಕೆ
ಏನ್ ಬಾಯಿಲ್ಲ ಸರ್, ನಮ್ಗೇನು ಏನು ಉತ್ತರ ಕೊಡೋದು ಹೇಳಿ?
ಇನ್ನೊಂದು ಚೀಟಿ ದುಡ್ಡು ಒಂದು 2,50,000 ಇದೆ, ಅದು ಹಾಕೋಣ ಅಂತ ಹೇಳಿದ್ರೆ ನಿನ್ನೆ ವಾಟ್ಸಪ್ ಅಲ್ಲಿ ನೋಡಿದೆ ಏನನ್ಸುತ್ತೆ, ಅದೇನಾದ್ರು ಹಾಕಿದ್ರೆ ರದ್ದಾಗುತ್ತೆ ಅಂತ ಬೇರೆ ಭಯ ಹುಟ್ಟಿಸ್ತವ್ರೆ.
ಅಲ್ಲ, ಏನ್ ಮಾಡ್ಬೇಕು ಅಂತಿದ್ರಿ ರಾಮು ಅವರೇ?
2.5 ಲಕ್ಷ BPL ಚೀಟಿ ಇಟ್ಟಿದ್ದು ಹಳೆ ನೋಟ್ಗಳೇ ಕೊಟ್ಟಿದ್ದಾರೆ, ಇಲ್ಲಾಂದ್ರೆ ಅದು ಕೊಡಲ್ಲ, ನೋಡೋಣ 6 ತಿಂಗಳಾದ್ಮೇಲೆ ಕೊಡ್ತೀನಿ ಅಂತವ್ರೆ.
ಅವ್ರು ಕೊಟ್ರು.
ಸರಿ ಬ್ಯಾಂಕ್ ಹಾಕೋಣ ಅಂತ ಹೋದ್ರೆ ಅದಕ್ಕೆ ಅಂತ ಹಾಕಿದ್ರೆ 2 ಲಕ್ಷದ ಮೇಲೆ 2 ಲಕ್ಷ ಹಾಕಿದ್ರೆ BPL card ರದ್ದು ಮಾಡ್ತೀನಿ ಅಂತ ಅನೌನ್ಸ್ಮೆಂಟ್ ಮಾಡಿದ್ದಾರೆ.
ನೋಡಿ, ಇದು ನಿಜವಾದ ಪರಿಸ್ಥಿತಿ.
ಹೌದು
ಅದೇ ಜನರಿಗೆ ತುಂಬಾ ಗೊಂದಲಗಳು ಉಂಟಾಗಿದೆ ಇಲ್ಲಿ. ಇವ್ರಿಗೆ ಸರಿಯಾದ ಸ್ಪೆಸಿಫಿಕ್ ಪಾಲಿಸೀಸ್ ಇಲ್ಲ ಇಲ್ಲಿ.
ಅಲ್ಲ, ಈಗ ಅವರು ಚೀಟಿ ಹಣ ಬರ್ಬೇಕು, ಆಯ್ತಾ?
ಹೌದು.
ಚೀಟಿ ಹಣ ಕೊಡೋರೇನಿದ್ದಾರೆ ಅವರು ಹಳೆ ನೋಟನ್ನೇ ಕೊಡ್ತೇನೆ ಅಂತ ಹೇಳ್ತಿದ್ದಾರೆ. ಈಗ ಇವರು ಆ ಹಣ ತಗೊಂಡು ಬ್ಯಾಂಕಿಗೆ ಹಾಕಿದ್ರೆ ಇವ್ರಿಗೆ ಭಯ, ನಾಳೆ ಇದಕ್ಕೆ ಲೆಕ್ಕ ಕೇಳ್ತಾರಲ್ಲ, ನಾವೇ ಲೆಕ್ಕ ಕೊಡೋದು ಅಂತ.
ಹೌದು ಹೌದು
ಹಾಗಿದ್ರೆ ಇದಕ್ಕೆ ಕಳ್ಳ ಹಣ ಅಲ್ಲ,
ಹೌದು. ಅಲ್ಲ,
ಹೌದು.
ಇವರು ದುಡಿದು ಪ್ರತಿ ತಿಂಗಳು ಕಟ್ತಾ ಇರುವಂತ ಚೀಟಿಯಪ್ಪ.
ಈಗ 16 ಲಕ್ಷ ಕೋಟಿ ಏನು ನಾವು ಹೇಳ್ತೀವಲ್ಲ, ಏನು ಈ 100 500 ಸಾವಿರದ ನೋಟು, ಅದರಲ್ಲಿ ಕೆಲವರು ಎಕಾನಮಿಸ್ಟ್ಗಳು ಹೇಳ್ಕ 4% ಬ್ಲ್ಯಾಕ್ ಸರ್ಕ್ಯುಲೇಷನ್ ಅಂತ, ಎಲ್ಲ ವೈಟೇ.
ಹ್ಮ್ ಹ್ಮ್ ಹ್ಮ್
ಆದ್ರೆ ವೈಟಿನವರಿಗೂ ಭಯ ಬಂದಿದೆ, ಗನ್ನಿಟ್ಬಿಟ್ಟಿದ್ದಾರೆ ತಲೆ ಮೇಲೆ,
ಕರೆಕ್ಟ್ ಕರೆಕ್ಟ್,
ಭಯ ಶುರುವಾಗಿದೆ, ನಮ್ಮ ಹಣ ಕಿತ್ಕೊಂಡ್ಬಿಟ್ಟು ಎಲ್ರಿಗೂ ಇರ್ತದೆ ಸರ್.
ಹೌದು ಹೌದು.
ನೀವು 4 ಜನ ಮಾತಾಡಿದ್ರೆ ಎಲ್ಲಿ ನಮ್ ದುಡ್ಡು ಹೋಗುತ್ತೋ ಅಂತ ಯಾಕೆ ಹಾಸಿಗೆ ಇಟ್ಕೊಂಡು ಏನಾರು ಮಾಡ್ಕೊಂಡು ಗಂಟು ಕಟ್ಕೊಂಡು ಯಾಕೆ ಇರ್ತಾರೆ? ದುಡ್ಡು ಬಹಳ ಕೇರ್ಫುಲ್ ಆಗಿ ಇಟ್ಕೋಬೇಕು ಅಂತ.
ಆಮೇಲೆ ಇನ್ನೊಂದು ಸಮಸ್ಯೆ ಆಗಿದೆ ಸರ್, ಈಗ ದಿನಕ್ಕೊಂದೊಂದು ಹೊಸ ಹೊಸ ರೂಲ್ಸ್ ಬದಲಾವಣೆ ತರ್ತಾ ಇರೋದ್ರಿಂದ ಈಗ ಹಣವನ್ನು ಏನ್ ತಗೊಂಡಿದ್ದಾರೆ ಅವ್ರು ಖರ್ಚು ಮಾಡೋದಕ್ಕೂ ಲೇಟ್ ಆಗ್ತಾ ಇದ್ದಾರೆ. ನಾಳೆ ಏನೋದು ಗೊತ್ತಿಲ್ಲ, ಕತೆ
ನಾಳೆ ಏನಾಗುತ್ತೆ ಅಂತ ಗೊತ್ತಿಲ್ಲ.
ಒಳ್ಳೆ ಮಾತು ಕನ್ಸಂಪ್ಷನ್ ಆಗಲ್ಲ,
ಹೌದು ಹೌದು.
ಆಗೋದಿಲ್ಲ.
ಜೇಬಿಂದ ಕೈ ಬಿಚ್ಚಲ್ಲ,
ಅದೇ ಆರ್ಥಿಕತೆ ಸಂಪೂರ್ಣ ಹಾಳಾಗ್ತಾ ಇದೆ ಈಗ.
ಹಾಳಾಗ್ತದೆ ಅದು.
ಅಲ್ಲ, ಅಲ್ಲ, ಇವ್ರು ನೋಡಿ 2000 ರೂಪಾಯಿ ಇಟ್ಕೊಂಡು ಪಾಪ ಆ ಹೋಟ್ಲವರು ಏನು ಕನಿಕರ ತೋರಿದ್ರೇನೋ, ದುಡ್ಡು ತಗೊಂಡಿದ್ದು ಊಟ ಹಾಕಿದ್ದಾರೆ.
ಹೌದು, ಇದು ಇದನ್ನ
ಎಂತ ಶೋಚನೀಯ ಪರಿಸ್ಥಿತಿ, ನಾಚಿಕೆಗೆಡ್ಡ ಸಂಗತಿ ಇದು ಅಂತ.
ಹೌದು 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 ಹೌದು.
ಇದೊಂಥರ ವಾರ್ ಸಿಚುಯೇಷನ್ ಟೈಪ್ ಆಗ್ಬಿಟ್ಟಿದೆ ಈಗ. ಇವರು ಸರ್ಕಾರದವರು ಸರಿಯಾದ ಕ್ರಮಗಳನ್ನ ಜರುಗಿಸ್ತಾ ಇಲ್ಲ. ಈ ರೀತಿ ಸಮಸ್ಯೆಗಳಿಗೆ ಏನ್ ಪರಿಹಾರ ಅಂತ ಹೇಳಿದ್ರೆ ಅವ್ರಿಗೂ ಉತ್ತರ ಇಲ್ಲ.
ಇವತ್ತು ನೋಟ್ ಪ್ರಿಂಟ್ ಆಗಬೇಕು, ಇನ್ನು ಬೇಕಾದಂತ ಅಗತ್ಯ ಇರುವಂತ ನೋಟ್ ಪ್ರಿಂಟ್ ಆಗೋಕ್ಕೇನೆ 6 ತಿಂಗಳು ಬೇಕು.
ಹಾ, ಹೌದು. ಮತ್ತೆ
ಅಲ್ಲ, ಇದು ಎಂತ ಸಮಸ್ಯೆ ರೀ? 2 ಲಕ್ಷ ಮಷೀನ್ ಇರೋದು ATM, 133 ಕೋಟಿಗೆ ದುಡ್ಡು ಕೊಡಕ್ಕಾಗಲ್ಲ ಅಂತ ಗೊತ್ತು, ನಮ್ಮ ಸರ್ಕಾರಿ ವ್ಯವಸ್ಥೆ ಬ್ಯಾಂಕ್ ವ್ಯವಸ್ಥೆನೂ ಗೊತ್ತು, ನೋಟ್ ಪ್ರಿಂಟ್ ಆಗಿಲ್ಲ, ಇದು ಹೆಂಗೆ ಇವ್ರು ಟೈಮ್ ಹೇಳಿದ್ರು?
ಹೌದು, ಅದನ್ನು ಹೌದು,
Correct.
Is it misleading the nation?
Correct correct.
Are we taken for granted? ಕೇಳ್ಬೇಕಾಗುತ್ತೆ.
ಇದು RBI ಸರಿಯಾಗಿ ತಯಾರಿ ನಡೆಸ್ಕೊಂಡಿಲ್ಲ. ಇದು ಹಣನ ಡಿಮಾನಿಟೈಸ್ ಮಾಡೋದಕ್ಕೆ RBI ಸರಿಯಾಗಿ ತಯಾರಿ ನಡೆಸ್ಕೊಂಡಿಲ್ಲ ಅಂತ ಇದರಿಂದ ಗೊತ್ತಾಗ್ತಾ ಇದೆ. ಇದಕ್ಕೆಲ್ಲ
ಓಕೆ, ಶಂಕರ್ ಅನ್ನೋರು ಕಾಲ್ ಮಾಡಿದ್ರು ಚಿಕ್ಕಬಳ್ಳಾಪುರದಿಂದ. ಶಂಕರ್ ಅವರೇ ನಮಸ್ತೆ.
ಹಲೋ ಸರ್, ನಮಸ್ತೆ
ಹೇಳಿ ಹೇಳಿ ಸರ್.
ಸರ್. ಈಗ ನಾವು ಸ್ವಲ್ಪ ಜಮೀನ್ ಮಾರಾಟ ಮಾಡಿದ್ದೀರಿ.
ಓಕೆ
ಒಂದು 10 ಲಕ್ಷ ಅಡ್ವಾನ್ಸ್ ಕೊಟ್ಟಿದ್ದಾರೆ.
ಓಕೆ,
2.5 ಲಕ್ಷ ಮೇಲೆ ಹಾಕ್ಬಾರ್ದು ಅಂತ ಇದ್ದಾರೆ. ಏನ್ ಮಾಡೋದು ಸರ್ ಈಗ?
ಇಲ್ಲ, ಅಗ್ರಿಮೆಂಟ್ ಆಗಿದೆಯಾ?
ಏನ್ ಸರ್?
ಅಗ್ರಿಮೆಂಟ್ ಆಗಿದೆಯಾ?
ಸರ್, ಅಗ್ರಿಮೆಂಟ್ ಅಂದ್ರೆ ಬರೀ ಇದರಲ್ಲಿ ಸ್ಟಾಂಪ್ ಪೇಪರ್ ಅಲ್ಲಿ ಬರ್ಕೊಟ್ಟಿದ್ದಾರೆ ಸರ್.
ಆಯ್ತು, ಅದನ್ನೇ ಆಧಾರವಾಗಿ ಇಟ್ಕೊಂಡು ಬ್ಯಾಂಕಿಗೆ ಹಾಕಿ.
ಹೌದಲ್ಲ, ಅದು ಟ್ಯಾಕ್ಸ್ ಹಿಡಿತಾರೆ 200% ಅಂತ ಹೇಳ್ತಾರೆ.
ಇಲ್ಲ ಇಲ್ಲ, ಅಗ್ರಿಕಲ್ಚರ್ ಟ್ಯಾಕ್ಸ್ ಇಲ್ಲ,
ಹೌದಾ ಸರ್?
ಕೃಷಿಗೆ ಟ್ಯಾಕ್ಸ್ ಇಲ್ಲ.
ಏನು ಈ ಮೋದಿ ಮಾಡಿದ ಇಲ್ಲ.
ಜಮೀನ್ ಮಾರಿದ್ದು ನೀವು ಅದಕ್ಕೆ ಸೋರ್ಸ್ ಹೇಳ್ಬೇಕು. ಜಮೀನ್ ಮಾರಿದೀನಿ, ದುಡ್ಡು ಬಂದಿದೆ, ಹಾಕಿದೀನಿ, ಅದಕ್ಕೆ ನಿಮ್ಗೆ ಟ್ಯಾಕ್ಸ್ ಹಾಕಕ್ಕಾಗಲ್ಲ ಅವರು.
ಹೌದು,
ಇದು
1 ಕೋಟಿ ಇದ್ರು ಹಾಕಿ, ಏನು ಸಮಸ್ಯೆ ಇಲ್ಲ.
ಬಟ್ ದಾಖಲೆ ಬೇಕು.
ದಾಖಲೆ ಬೇಕು, ನಿಮಗೆ ಅಗ್ರಿಮೆಂಟ್ ಇರಬೇಕು. ಈಗ 10 ಲಕ್ಷ ಇರೋ ಒಂದು ಅಗ್ರಿಮೆಂಟ್ ಕಾಪಿ ಇಟ್ಟು ಸ್ಟ್ಯಾಂಪ್ ಪೇಪರ್ ಏನ್ ಬರ್ಕೊಟ್ಟಿದಾರೋ ಅದೊಂದು ಕಾಪಿ ಇಟ್ಕೊಂಡೇ ಹೋಗಿ. ಬೈ ಚಾನ್ಸ್ ಕೇಳಿದ್ರೆ, ನೋಡಪ್ಪ ಇಲ್ಲಿ ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀನಿ, ಅಗ್ರಿಮೆಂಟ್ ಅಲ್ಲಿ ಇಷ್ಟು ದುಡ್ಡಿದೆ ಅಂತ.
ಆದ್ರೆ ಅವ್ರು ಕೊಂಡ್ಕೊಂಡು ಮಾರ್ತಾ ಇದಾರಲ್ಲ, ಮಾರ್ತಾ ಇರೋರ್ಗೆ ಏನು ಸಮಸ್ಯೆ ಆಗಲ್ಲ, ಕೊಂಡ್ಕೊಳ್ತಾರಲ್ಲ ಅವ್ರಿಗೆ ಸಮಸ್ಯೆ ಆಗ್ತದೆ. ಅವ್ರು ಇನ್ಕಮ್ ಡಿಕ್ಲೇರ್ ಮಾಡ್ಬೇಕು, ಎಲ್ಲಿ ಬಂತು ನನ್ನ ದುಡ್ಡು ಅಂತ.
ಈಗ
ಅಲ್ಲ, ಅದು ಅವ್ರು ರೈತರಾಗಿದ್ರೆ ಸಮಸ್ಯೆ ಇಲ್ಲ.
ರೈತರೇ ಆಗಿದ್ರೆ ಏನು ಪ್ರಾಬ್ಲಮ್ ಆಗಲ್ಲ.
ಇನ್ನೊಂದಿದೆ ಸರ್.
ಅಲ್ಲ, ರೈತರಾಗಿಲ್ಲ ಅಂದ್ರೆ ಜಮೀನ್ ಕೊಡಕ್ಕಾಗಲ್ಲ.
ಈಗ ಅಲ್ಲ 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 ಅಲ್ಲ, ಈಗ ಇನ್ನೊಂದು ದ್ವಂದ್ವ
ಬೇನಾಮಿ.
ಹ್ಮ್
ಏನಿರ್ತದೆ ಅಂತಂದ್ರೆ, ಈಗ ಯಾರು ವ್ಯಾಪಾರ ಶುರು ಮಾಡ್ತಾರೋ, ಈಗ ಕೊಡುವಿಕೆ ಮತ್ತು ತಗೊಳ್ಳೋದು
ಹ್ಮ್
ಹೌದು
ಮಾಡ್ತಾರೋ, ಎಲ್ಲದೂ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಮಧ್ಯೆ ನಡಿಬೇಕು ಇನ್ಮೇಲೆ. ಆದ್ರೆ ಈಗ ಆಗಿರುತ್ತಲ್ಲ, ಈಗ ಆಗಿರುತ್ತೆ ಭೂಮಿಯ ನಿಜವಾದ ವ್ಯಾಲ್ಯೂ ಎಷ್ಟು, ಸರ್ಕಾರಿ ವ್ಯಾಲ್ಯೂ ಅಂತ ಹೇಳ್ತೀವಿ, ಅದ್ರ ಆಚೆ ರಿಯಲ್ ಎಸ್ಟೇಟ್ ವ್ಯಾಲ್ಯೂ ಅಂತ ಒಂದಿರ್ತದೆ ಅಲ್ವಾ?
ಹೌದು ಹೌದು
ಹೌದು.
ಈಗ ನೀವು ಸಪೋಸ್ ಈಗ ಇವರು ಫೋನ್ ಮಾಡಿದ್ರು, ಅವರು ಆ ವ್ಯಾಲ್ಯೂನಲ್ಲಿ ಏನು ಕೊಂಡ್ಕೊಂಡಿದ್ರೆ ಅಂದ್ರೆ ಹೆಚ್ಚಿನ ಹಣವನ್ನು ಪಡೆದಿರ್ತಾರೆ ಅಲ್ವಾ?
ಹೌದು ಹೌದು.
ಬಟ್ ಅದನ್ನ ಇಲ್ಲಿ ತೋರ್ಸಕ್ ಬರಲ್ವೇ?
ಕರಲ್ಲ.
ಅಲ್ಲ, ಅವರು ಈಗ ಸರ್ಕಾರ ಈಗ ಏನ್ ಮಾಡ್ತದೆ?
Stamp duty exemption, stamp duty evasion ಮಾಡಕ್ ಬರಲ್ಲ ಈಗ.
ಮಾಡಲ್ಲ.
ಅಷ್ಟಕ್ಕೆ ಎಷ್ಟು ಕೊಂಡ್ಕೊಂಡಿದಾರೋ ಅದು ಮಾರ್ಕೆಟ್ ವ್ಯಾಲ್ಯೂ ಎಷ್ಟಿದೆ ಅದನ್ನೇ ಡಿಕ್ಲೇರ್ ಮಾಡ್ಬೇಕಲ್ಲಿ.
ನಾನು ಅದನ್ನ ಹೇಳಿದ್ದು, ಈಗ ಒಪ್ಪಂದ ಹಿಂಗಾಗಿದ್ದಿದ್ರೆ ಅಂತ.
ಹೌದು.
ಆದ್ರಿಂದ ಒಪ್ಪಂದ ಆ ರೀತಿ ಆಗೋದ್ರಿಂದ ಇವರು ಹಣ ಕಟ್ಲಿಕ್ಕೆ ಹೋದ್ರೆ ಇವರು ಸೇರ್ಕೊಳ್ತಾರೆ.
ರಮೇಶ್ ಅನ್ನೋರು ದಾವಣಗೆರೆಯಿಂದ ಕಾಲ್ ಮಾಡ್ತಾ ಇದ್ದಾರೆ. ನಮಸ್ತೆ ರಮೇಶ್ ಅವರೇ.
ಸರ್ ನಮಸ್ತೆ.
ಹೇಳಿ.
ಸರ್, ಈಗ ನಿಮ್ಮ ಇದರಲ್ಲಿ ಕ್ರಿಯೇಟ್ ಆಗ್ತಾ ಇದೆಯಲ್ಲ, ಮೋದಿ ಅವರು ಏನ್ ಬ್ಯಾನ್ ಮಾಡಿದ್ದಾರೆ ಸರ್ ನೋಟು, ಅದು ಕರೆಕ್ಟ್ ಆಗಿದೆ ಸರ್.
ಹ್ಮ್ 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 ಸರಿ.
ಏನಕ್ಕಂದ್ರೆ ಈಗ ನಿಮ್ ಟಿವಿಲಿ ಮಾತಾಡ್ತಾ ಇದ್ದಾರೆ ಮೋದಿ ಅವರು ಮಾಡಿದ್ದು ತಪ್ಪು ಅಂತೇಳಿ.
ಹ್ಮ್ ಹ್ಮ್
ಹಲೋ.
ಹಾ, ಈಗ ಕೇಳ್ತಾ ಇದೆ, ಹೇಳಿ ರಮೇಶ್ ಅವರು.
ಸರ್, ಅವ್ರು ಮಾಡಿರೋದೇ ಕರೆಕ್ಟ್ ಸರ್. ಏನಕ್ಕಂದ್ರೆ ನಾವು ಇವತ್ತವರೆಗೂ ನಾವು ಬ್ಯಾಂಕ್ ಮುಖ ನೋಡಿಲ್ಲ ಬ್ಯಾನ್ ಆದಾಗಿಂದ.
ಹ್ಮ್ ಹ್ಮ್
ಯಾಕಂದ್ರೆ ನಮ್ಮ ಹತ್ರ ದುಡ್ಡಿಲ್ಲ. ದುಡ್ಡಿರೋರು ಪ್ರತಿ ದಿನ ಬಂದು ಕ್ಯೂ ಅಲ್ಲಿ ನಿಂತ್ಕೊಂತಾರೆ.
ಹ್ಮ್
ಆಮೇಲೆ ಇದಕ್ಕಿಂತ ಮುಂಚೆ ಅಂದ್ರೆ ಈ ಬ್ಯಾನ್ ಆಗೋಕ್ಕಿಂತ ಮುಂಚೆ
ಹ್ಮ್ ಹ್ಮ್
1000 ರೂಪಾಯಿಗೆ 100 ರೂಪಾಯಿ ಬಡ್ಡಿ ತಿಂಗಳಿಗೆ.
ಹ್ಮ್ ಹ್ಮ್ ಹ್ಮ್
ಆ ತರ ಬೆಂಗಳೂರಲ್ಲಾಗ್ಲಿ ದಾವಣಗೆರೆಯಲ್ಲಾಗ್ಲಿ ಆ ತರ ರೇಟ್ ಆಗ್ತಾ ಇತ್ತು.
ಹ್ಮ್ ಹ್ಮ್
ಬಟ್ ಮೋದಿ ಸರ್ ಅವ್ರು ಏನ್ ಮಾಡಿದ್ದಾರೆ ಅದು ಕರೆಕ್ಟ್ ಸರ್.
ಹ್ಮ್ ಹ್ಮ್
ಅದು
ಅಲ್ಲ, ನೀವು ಇನ್ಮೇಲೆ ಬ್ಯಾಂಕ್ ಸಾಲ ಕೊಡ್ತಾರ ಅಂತ ಅನ್ಕೊಂಡಿದ್ದೀರಾ?
ಸರ್ಗೆ
ನಿಮ್ಗೆ ಆಸ್ತಿ ಪತ್ರ ಇಲ್ಲದೆ ಬ್ಯಾಂಕ್ನವರು, ನ್ಯಾಷನಲೈಸ್ ಬ್ಯಾಂಕ್ನವರು ಎಲ್ಲ ತರಕಾರಿ ಮಾರೋರಿಗೂ ಕೂಡ ಸಾಲ ಕೊಡ್ತಾರಾ
ಹ್ಮ್
ಸರ್ ಸಾಲ ಕೊಡೋದಲ್ಲ,
ಹೇಳಿ?
ಹ್ಮ್ ಹ್ಮ್
ಸಾಲ ಕೊಡೋದಲ್ಲ ಸರ್ ಅದು. ಬಟ್ ಬಡವರಿಗೆ ಎಷ್ಟು ಈಗ ಬ್ಯಾನ್ ಆಗೋಕ್ಕಿಂತ ಮುಂಚೆ ಎಷ್ಟು ಹಿಂಸೆ ಆಗಿದೆ ಅಂದ್ರೆ, ಮೋದಿ ಸರ್ ಅವರು ಏನ್ ಮಾಡಿದ್ರು, ಮುಂದೆ ಡಿಸೆಂಬರ್ 30ರಿಂದ ಮುಂದೆ ಅಂದ್ರೆ ಜನವರಿಯಿಂದ ಅನುಕೂಲ ಆಗತ್ತೆ. ಆ ಅನುಕೂಲ ನಿಮಗೂ ಆಗತ್ತೆ ಸರ್.
ಹ್ಮ್
ಆಗ್ಲಿ, ಒಳ್ಳೇದಾಗ್ಲಿ ನಮಗೂ.
ಹ್ಮ್ ಅಂದ್ರೆ ಕರೆಕ್ಟ್, ಒಂದು ಬುಡಕ್ ಬರಬೇಕು.
ಹೌದು
ಬುಡಕ್ಕೆಂದ್ರೇನು, ನಮಗ ಅನುಭವ ಆಗಬೇಕು ಫಸ್ಟ್, ಅಲ್ವಾ?
ಹೌದು, ಕರೆಕ್ಟ್ ಅಲ್ಲ, ಈಗ ಅವ್ರ ಪ್ರಕಾರ ಬ್ಯಾಂಕ್ ಎದುರುಗಡೆ ನಿಂತವರೆಲ್ಲ ದುಡ್ಡಿರೋರು ಅಂತ, ಪಾಪ ಕೂಲಿ ಕಾರ್ಮಿಕರೆಲ್ಲ ನಿಂತಿದ್ದಾರೆ, ಅಕೌಂಟ್ ಇಲ್ಲದೆ ಚೇಂಜ್ ಮಾಡ್ಕೊಳಕ್ ಹೋಗಿ ನಿಂತಿದ್ದಾರೆ.
ಅಲ್ಲ.
ಆಮೇಲೆ ಇನ್ನೊಂದೇನಂದ್ರೆ ಬಹಳ ಸಂತೋಷ, ಏನಾದ್ರೂ ಮುಂದೆ ಇನ್ಸ್ಟಿಟ್ಯೂಷನಲ್ ಫೈನಾನ್ಸು ಭಾರತದ ಎಲ್ಲ ಬಡವರಿಗೂ ಸರ್ಕಾರ ಕೊಡ್ತೀವಿ ಅಂತ ಆದ್ರೆ ತುಂಬಾ ಒಳ್ಳೇದು. ಆದ್ರೆ ರೈತರಿಗೆ ಸಿಗ್ತಾ ಇಲ್ಲ, ಭೂಮಿ ಇದ್ದವರಿಗೆ ಸಿಗ್ತಾ ಇಲ್ಲ ಸಾಲ.
ಹ್ಮ್ ಹ್ಮ್
ಕೃಷಿ ಇವತ್ತು 60% ಪ್ರೈವೇಟ್ ಲೆಂಡಿಂಗು.
ಇಲ್ಲಿ ಸಮಸ್ಯೆ ಇರೋದು ಏನಂತಂದ್ರೆ,
ಅಲ್ಲಿ ಇನ್ನೊಂದು ಹೇಳ್ದಾಗೇನೆ, ಯಾರೋ ಭೂಮಿಯನ್ನ ಬೇರೆಯವ್ರಿಗೆ ಗುತ್ತಿಗೆ ಕೊಟ್ಟಿರ್ತಾರೆ, ಅವನು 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 ಉಳುಮೆ ಮಾಡ್ತಾ ಇರ್ತಾನೆ.
ಹ್ಮ್ ಕರೆಕ್ಟ್,
ಹೌದು,
ಅವನು ಇಲ್ಲಿ ಬ್ಯಾಂಕಿಗೆ ಲೆಕ್ಕ ಕಟ್ಟಬೇಕು ಅಂತಂದ್ರೆ, ಲೆಕ್ಕ ಕೊಡ್ಬೇಕು ಅಂದ್ರೆ ಅವನ ಹತ್ರ ದಾಖಲೆ ಇರುವುದಿಲ್ಲ.
ಹೌದು, ದಾಖಲೆ ಇರೋದಿಲ್ಲ.
ಹೇಗೆ ಕಟ್ತಾನೆ ಅವನು?
ಯಾಕಂದ್ರೆ ಟೆನೆನ್ಸಿ is illegal
ಇಲ್ಲಿ
ಹಾ,
ಅನೇಕ ಸ್ಟೇಟ್ಗಳಲ್ಲಿ.
ಹೌದು, ಅದು ಆಕ್ಟೇ ಇಲ್ಲ,
ಆದ್ರೆ ವ್ಯವಹಾರ ನಡೀತಾ ಇದೆ, ಅದೇನ್ ಮಾಡೋದು?
ನಡೀತಾ ಇದೆ. ಹಾ
ಟೆನೆನ್ಸಿ ಆಕ್ಟೇ ಇಲ್ಲ.
ಆಮೇಲೆ ಇನ್ನೊಂದು ನೋಡಿ ಭಾರತದ ದುರಂತ ನೋಡಿ, ಇವತ್ತಿಗೂ ಲ್ಯಾಂಡ್ ಟೈಟ್ಲು ಸರ್ಕಾರ ಡಸಂಟ್ ಗ್ಯಾರಂಟಿ.
ಹ್ಮ್ Correct correct
ಕರೆಕ್ಟ್.
ನಿಮ್ಮ ಹತ್ರ ಪತ್ರ ಇದೆ ಅಂದ್ರೆ ಅದೇನು ನಾಳೆ ದಿನ ನಿಮ್ಮ ಮನೆ ಬಂದು ಕೆಡಬಹುದು
ಕರೆಕ್ಟ್. ಯಾವುದಕ್ಕೂ ಕಾಪಿ.
ಅಲ್ರಿ. ಸರ್ಕಾರ ರಿಜಿಸ್ಟರ್ ಮಾಡಿ ಟೈಟಲ್ ಕೊಟ್ಟು ಮಾಡಿ ಅದಕ್ಕೆ ಗ್ಯಾರಂಟಿ ಇಲ್ವಾ?
ಮತ್ತೆ ಬೆಂಗಳೂರಲ್ಲಿ ಆಗಿಲ್ವಾ ಎಷ್ಟು?
ಆಗ್ಲಿಲ್ವಾ?
ಹಾ, ಕರೆಕ್ಟ್.
ರಿಜಿಸ್ಟರ್ ಯಾಕೆ ಮಾಡ್ಕೊಂಡ್ರಿ?
ಈಗ ನೋಡಿ, ಇನ್ನೊಂದಿದು ಮಾಹಿತಿ.
ಯದುವೀರ್ ಅನ್ನೋರು ಕಾಲ್ ಮಾಡಿದ್ದಾರೆ. ಓಕೆ, ನಮಸ್ತೆ ಯದುವೀರ್ ಅವರೇ.
ಮಹಾರಾಜರ
ನೋಡೋಣ. ನಮಸ್ತೆ ಯದುವೀರ್ ಅವರೇ.
ಹಲೋ, ನಮಸ್ತೆ ಸರ್.
ಹಾ, ಹೇಳಿ.
ಇಷ್ಟು ದಿನ ರಘು ಸರ್ನ ತುಂಬಾ ಬುದ್ಧಿವಂತರು, ತುಂಬಾ ಆಹಾರ ತಜ್ಞರು ಅಂತ ಅನ್ಕೊಂಡಿದ್ದ. ಬಟ್ ಇವತ್ತಿಂದ ಅವರು ತಿಳ್ಕೊಂಡಿರೋದ್ ನೋಡಿದ್ರೆ ತುಂಬಾ ಬೇಜಾರಾಗ್ತಾ ಇದೆ.
ಬೇಜಾರು.
ಯಾಕೆ ಅಂದ್ರೆ ಅವ್ರಂತಾರೆ ಕೂಲಿ ಕಾರ್ಮಿಕರು, ರೈತರು ತುಂಬಾ ಕಷ್ಟ ಆಗ್ತಾ ಇದೆ ಅಂತಾರೆ. ಹಾಗಾದ್ರೆ ರೈತರು, ಕೂಲಿ ಕಾರ್ಮಿಕರು ಬ್ಯಾಂಕ್ ಅಕೌಂಟ್ ಒಂದದೇ ತಪ್ಪ ಇವ್ರನ್ನ? ಡೆಬಿಟ್ ಕಾರ್ಡ್, ಕ್ರೆಡಿಟ್ ಕಾರ್ಡ್ ಅವ್ರು ಯಾವಾಗ ಬರೋದು, ಅವ್ರು ಯಾವಾಗ ಮುಂದುವರಿಯೋದು?
ನೀವು ತುಂಬಾ ತಪ್ಪಾಗಿ ಭಾವಿಸಿದ್ದೀರಿ ಯದುವೀರ್ ಅವರೇ. ನಾವು ಅಲ್ಲಲ್ಲ, ಅವರು ಅಕೌಂಟ್ ಅನ್ನು ಹೊಂದಬಾರದು ಅಂತ ಯಾರು ಹೇಳಿದ್ರು?
ಹೇಳಿ ಸರ್.
ಅಕೌಂಟ್ ಅನ್ನ ಒಂದ್ ನಿಮಿಷ,
ಸರ್, ಈಗ ಅಂತ ಇರೋದು ಅವ್ರಿಗೆ ತೊಂದ್ರೆ ಆಗ್ತಾ ಇದೆ ಬ್ಯಾಂಕಲ್ಲಿ ನಿಂತ್ಕೊಳ್ಳಕ್ಕೆ, ರೈತರು ಮಾರೋದು ತೊಂದ್ರೆ ಆಗ್ತಾ ಇದೆ ಅಂತ ಹೇಳ್ತಿದ್ರಿ ಅಲ್ವಾ?
ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ. ಅಕೌಂಟ್ ಅನ್ನು ಹೊಂದೋದಿದೆಯಲ್ಲ, ಅದು ಬಹಳ ಒಳ್ಳೇದೆ. ಅದ್ರ ಬಗ್ಗೆ ಯಾರು ನಾವು ಚಕಾರ ಎತ್ತಲಿಲ್ಲ. ಇಲ್ಲಿ ಪ್ರಶ್ನೆ ಇರೋದು ಇಷ್ಟೇನೆ, ನೀವು ಮೋದಿ ಅವರನ್ನ ಮೆಚ್ಕೊಂಡಿದ್ರೆ ನಿಮ್ಮ ವೈಯಕ್ತಿಕ ವಿಚಾರ ಖಂಡಿತ. ಆದ್ರೆ ಇವತ್ತು ಏನ್ ಸಫರ್ ಆಗ್ತಾ ಇದೀವಿ, ಇವತ್ತು 2000 ಮತ್ತು ದುಡ್ಡಿದ್ರು ಊಟ ಸಿಗ್ತಾ ಇಲ್ಲ, ಇದೆಲ್ಲ ಪ್ರಾಕ್ಟಿಕಲ್ ಆದ ಪ್ರಾಬ್ಲಮ್ಗಳು ಸಾಹೇಬ್ರೆ. ಸೊ ಮುಂದೆ ಒಳ್ಳೇದಾಗತ್ತೆ ದಿವಸ ಸಾಯ್ಬೇಕಾ ನಾವು ಅನ್ನೋದು ಮೂಲ ಪ್ರಶ್ನೆ ಇಷ್ಟೇನೆ. Thank you very much. ಇನ್ನು ಕೆಲವು ಕಡೆ ಸರ್ 500 1,000 ರೂಪಾಯಿ ನೋಟನ್ನ ಈ ಕೂಲಿ ಕಾರ್ಮಿಕರು ಇವರೆಲ್ಲ ಈಗ ಒಂದು ಈಗ ಬಂದಿರೋ ಮಾಹಿತಿ ಪಂಜಾಬ್ ಬ್ಯಾಂಕಿಗೆ, ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ತಗೊಂಡು ಹೋಗಿ ಕೊಟ್ಟರೆ ಇದೆಲ್ಲ ಕೋಟಾ ನೋಟು, ಇದು ಚಲಾವಣೆ ಬರಲ್ಲ ಅಂತ ಕೆಲವರು ಅಲ್ಲೇ ಬಿಟ್ಟೋಗ್ಬಿಟ್ಟಿದ್ರು. ಆದ್ರೆ ಅದೇನೆ ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ಕೊಟ್ಟಾಗ ಅದು ಸರಿಯಾದಂತ ನೋಟೇನೆ. ಅಂದ್ರೆ ಹೇಗೆಲ್ಲ ಹಾದಿಯನ್ನ ತಪ್ಪಿಸೋದಕ್ಕೆ ಸಾಧ್ಯ ಇದೆ,
ಹೌದು ಹೌದು
ಹೌದೌದು, ಈ ಒಂದು ಹೌದು, ಈ ಒಂದು ಸಿಚುವೇಶನ್ ನ ಎಲ್ಲರೂ ಎಕ್ಸ್ಪ್ಲಾಯ್ಟ್ ಮಾಡ್ತಾ ಇದ್ದಾರೆ ಈಗ.
ಯಾಮಾರಿಸೋದಕ್ಕೆ. ಕರೆಕ್ಟ್, ದುರುಪಯೋಗ ಮಾಡ್ಕೊತಾ ಇದ್ದಾರೆ ತುಂಬಾ ಜನ.
ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ. ಈ ದುರುಪಯೋಗದಿಂದ ಜನರಿಗೆ ಯಾರಿಗ ಅನಾನುಕೂಲ ಆಗ್ತಾ ಇದೆ ಅಂದ್ರೆ ಅನ್ಎಜುಕೇಟೆಡ್ ಪೀಪಲ್, ಅಗ್ರಿಕಲ್ಚರಿಸ್ಟ್, ರೂರಲ್ ಪೀಪಲ್ಗೆ ಅನ್ಯಾಯ ಆಗ್ತಾ ಇದೆ.
ನೋಡಿ ಎಷ್ಟು ಅಲ್ಲ, ಎಷ್ಟು ಮಟ್ಟಿಗೆ ಕೆಲವು ಬ್ಲೈಂಡ್ ಆಗಿ ಮಾತಾಡ್ತಾರೆ.
ಹೌದು,
ಹೌದು,
ಅವರ ಅಕೌಂಟ್ ಒಂದು ತಪ್ಪು ಅಂತ ಯಾರು ಹೇಳಿಲ್ಲ. ನಾವು ಹೇಳೋದು ನೀವು ದಿಢೀರ್ ಅಂತ ಹೇಳುವಾಗ ಏನ್ ಮಾಡ್ಬೇಕು?
ಈಗ
ನಾವು ಹೇಳೋದಿಷ್ಟೇ,
ಹೌದು, ಫಸ್ಟ್ ಅಕೌಂಟ್ ಎಲ್ಲ ಓಪನ್ ಮಾಡ್ಬೇಕು.
ಭಾರತದ 84% ಇನ್ಫಾರ್ಮಲ್ ಎಕಾನಮಿ ಇರ್ತಕ್ಕಂಥದ್ದು, ಕನ್ಸಂಪ್ಷನ್ ಕೊಳ್ಳುವಿಕೆಯಿಂದ 64% ಇದು ಚಕ್ರ ತಿರುಗ್ತಾ ಇದೆ. ಆ ಚಕ್ರ ತಿರುಗೋದಕ್ಕೆ ಅಡ್ಡ ಸ್ಪೋಕ್ಸ್ ಹಾಕ್ಬೇಡಿ. ನೀವು ಹಾಕಿದ್ರೆ ಮತ್ತೆ ಅದನ್ನು ರಿವೈವಲ್ ಮಾಡಕ್ಕೆ ಕೆಲವು ಗಾಡಿ ನಿಂತರೆ ತೊಳಬೇಕಾಗುತ್ತೆ, ಅದು ಓಡೋ ಗಾಡಿ ನಿಲ್ಲಿಸಬೇಡಿ. ಇದು ನಮ್ಮ ಇರ್ತಕ್ಕಂಥದ್ದು. ಆಮೇಲೆ ಬ್ಯಾಂಕ್ ನಮ್ಮ ವ್ಯವಸ್ಥೆ ಹೇಗಿದೆ, ನಮ್ಮ ವ್ಯವಸ್ಥೆ ಎಲ್ರಿಗೂ ಅಕೌಂಟ್ ಇದೆಯಾ? ಅವರು ಮುಂದೆ ಅವ್ರಿಗೆ ಡೆಬಿಟ್ ಕಾರ್ಡ್ ಇಟ್ಕೊಂಡು ಯಾವಾಗ ಅವ್ರು ಹೋಗೋದು ಅಂತ ಅವ್ರು ಕೇಳಿದ ಪ್ರಶ್ನೆ, ಎಲ್ರಿಗೂ ಡೆಬಿಟ್ ಕಾರ್ಡ್ ಇರಬೇಕು, ಕ್ರೆಡಿಟ್ ಕಾರ್ಡ್ ಇರಬೇಕು, ಯೂಸ್ ಮಾಡಬೇಕು, ವ್ಯವಸ್ಥೆ ಬರಬೇಕು ಅಂತ ಹೇಳ್ತು. ನಮ್ಮ ವ್ಯವಸ್ಥೆ ಕನ್ಸಂಪ್ಷನ್ ಇರೋದೇ ಕ್ಯಾಶ್ ಅಲ್ವಾ? 98% consumption cash payment, private consumption 98% sudden ಆಗಿ ನಿಲ್ಸಿದ್ರೆ ಏನ್ ಮಾಡೋದು?
correct. ಹ್ಮ್ ಹ್ಮ್ ಹ್ಮ್
ಆರ್ಗ್ಯುಮೆಂಟ್ ಅದನ್ನ, ಆರ್ಗ್ಯುಮೆಂಟ್ ನನ್ನ ಪರತ್ತಲ್ಲ, ಇರುವ ವ್ಯವಸ್ಥೆ ಏನು
ಹೌದು ಹೌದು, ಎಸ್ ಎಕ್ಸಾಕ್ಟ್ಲಿ.
ಅದೇ
ಅದನ್ನು ಯೋಚನೆ ಮಾಡ್ಬೇಕಲ್ಲ.
ಈಗ ಇಡೀ ದೇಶದಲ್ಲಿ ಈಗ ಒಂದು ಕೇಂದ್ರ ಸರ್ಕಾರಕ್ಕೆ ದೇಶದ ಆರ್ಥಿಕ ವ್ಯವಸ್ಥೆ, ಜನಜೀವನ, ಅವರ ಬದುಕುವ ಒಂದು ಶೈಲಿ, ಅವರ ಖರ್ಚು ವೆಚ್ಚ, ದುಡಿಯುವ ರೀತಿ, ಇದೆಲ್ಲವೂ ಒಂದು ಲೆಕ್ಕ ಇರೋದಿಲ್ವಾ ಸರ್?
ಇರ್ತದೆ,
ಇರ್ತದೆ
ಲೆಕ್ಕ ಇರಲ್ವಾ?
ಖಂಡಿತ
ಇರ್ತದೆ.
ನೀವೊಂದು ಆಧಾರ್ ಕಾರ್ಡ್ ಮಾಡಿಸಿರ್ತೀರಿ,
ಹಾ,
ಹೌದು,
ಆಧಾರ್ ಕಾರ್ಡ್ ನಲ್ಲಿ ಆಧಾರ್ ಕಾರ್ಡ್ ಕೊಡ್ಬೇಕಿದ್ರೆ ಅವನು ಏನ್ ಮಾಡ್ತಾನೆ, ಅವನ ಉದ್ಯೋಗ ಏನು, ಇದೆಲ್ಲ ಮೆನ್ಷನ್ ಆಗಿರೋದಿಲ್ವಾ?
ಹೌದು
ಅವನು ಯಾವ್ದ್ರ ಮೇಲೆ ಡಿಪೆಂಡ್ ಆಗಿರ್ತಾನೆ, ಇದು ಮೆನ್ಷನ್ ಆಗಿರಲ್ವೇ?
ಹೌದು
ಸೊ ಇದೆಲ್ಲ ಆಧಾರದ ಮೇಲೆ ನಾವು ನೋಡಿದಾಗ ನಮ್ಗೆ ಸ್ಪಷ್ಟ ಚಿತ್ರಣ ಸಿಗಲ್ವೇ?
ಸಿಗುತ್ತೆ.
ಸರ್. ವರ್ಲ್ಡ್ ಬ್ಯಾಂಕ್ ಹೇಳುತ್ತೆ 80% ಭಾರತೀಯರಿಗೆ $2ಗಿಂತ ಕಮ್ಮಿ ಇರೋದು ಅಂತ. ಬಡವರು ಅವ್ರಿಗೆ ನೀವು bank, ATM, credit card, Paytm ಅಂತ ಹೇಳಿದ್ರೆ ಏನ್ ಕತೆ?
Correct correct exactly.
See, that is a problem.
Hmm hmm hmm
ಈಗ ನಾನು ಮೊನ್ನೆ ಯಾವುದೋ ಒಂದು ಮಾಧ್ಯಮದಲ್ಲಿ ಚರ್ಚೆ ಮಾಡುವಾಗ, ಇಲ್ಲ ಇದು ಒಳ್ಳೇದಾಯ್ತು ATM ಬೇಕು, ನಾನು ಅವ್ರಿಗೆ ಕೇಳಿದೆ, ನಿಮ್ಗೆ RTGS ಮಾಡಕ್ ಬರುತ್ತಾ ಅಂತ. ಬರಲ್ಲ. NEFT ಮಾಡಕ್ ಬರುತ್ತಾ? ಆನ್ಲೈನ್ ಬರಲ್ಲ. ಮತ್ತೆ ಎಲ್ಲಿಗೆ ಸರ್ ಟೈಮ್ ಬೇಕಾಗುತ್ತೆ.
Correct exactly. Okay, ನಾವು ಡಿಬೇಟ್ ಹೇಳಿ sir.
ಮತ್ತೆ ಬ್ಯಾಂಕ್ಗಳೇ ಇಲ್ಲ, ಬ್ಯಾಂಕ್ಗಳು ಹಳ್ಳಿನಲ್ಲಿ ಬ್ಯಾಂಕ್ಗಳೇ ಇಲ್ಲದೆ ಇರುವಾಗ ನೀವು ಎಲ್ಲ ಮಾಡಿ ಅಂತ ಹೇಗ್ ಮಾಡೋದು ಅವರು?
Correct, exactly exactly.
ಅದು ಆವರೇಜ್ ಡಿಸ್ಟೆನ್ಸ್ ಏನು ಒಂದು ಬ್ಯಾಂಕಿಗೆ ಹೋಗ್ಬೇಕು ಅಂದ್ರೆ?
ಹೌದು.
Correct, yes, okay. ನಾವು ಸಾಧ್ಯವಾದಷ್ಟು ಮಟ್ಟಿಗೆ ಸಮಸ್ಯೆಗೆ ಪರಿಹಾರವನ್ನು ಕೊಡೋ ಪ್ರಯತ್ನ ಮಾಡಿದೀವಿ ಅಂತ ಭಾವಿಸ್ತೀನಿ. Thank you Krishnaraj ಅವರು, thank you Raghuji. Yes ವೀಕ್ಷಕರೇ, ಇವತ್ತು ಸಾಕಷ್ಟು ಪ್ರಶ್ನೆಗಳು ಉದ್ಭವ ಆದವು, ಅದಕ್ಕೆ ಉತ್ತರ ಕೊಡೋ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡಿದ್ದೇವೆ. ನಿಮ್ಗೆ ಕೂಡ ಉತ್ತರ ಸಿಕ್ತು ಅಂತ ಭಾವಿಸ್ತೀವಿ. ಎಸ್, ಇದು ಈಗಿನ ವಿಶೇಷ ನಿಖರ ಸುದ್ದಿಗಾಗಿ ನೋಡ್ತಾ ಇರಿ ಪ್ರಜಾ ಟಿವಿ.